ಅಸೈಗೋಳಿ ಲಯನ್ಸ್ ಕ್ಲಬ್ನ ಸಭಾಂಗಣಕ್ಕೆ ಪ್ರತಿ ವರ್ಷ ಒಂದಲ್ಲ ಒಂದು ನವೀಕರಣದ ಕೆಲಸ ನಡೆಯುತ್ತಿದ್ದು, ಈ ಬಾರಿ ವಾಯವ್ಯ ಭಾಗದಿಂದ ಪ್ರವೇಶ ಮಾಡುವ ದ್ವಾರ ಹಾಗೂ ಗೇಟನ್ನು ಜಿಲ್ಲಾ ಗವರ್ನರ್ ಡಾಕ್ಟರ್ ಮೆಲ್ವಿನ್ ಡಿಸೋಜಾ ಹಾಗೂ ಪದಾಧಿಕಾರಿಗಳು ಉದ್ಘಾಟಿಸಿದರು. ರಾತ್ರಿ ನಡೆದ ಜಿಲ್ಲಾ ಗವರ್ನರ್ ಭೇಟಿ ಕಾರ್ಯಕ್ರಮದಲ್ಲಿ ಸಹಕಾರ ನೀಡಿದ ಸರ್ವರನ್ನು ಗವರ್ನರ್ ಪ್ರಶಂಸಿಸಿ ಮಾತನಾಡಿದರು.
ಇದೊಂಥರ ಸಿನಿಮಾ ಥರ. ನಾವು 4-5 ವರ್ಷದ ಎಫರ್ಟ್ ಇರ್ತದೆ, ಆದರೆ ಉಳಿದ ಸದಸ್ಯರಿಗೆ ಕೇವಲ ಒಂದು ವರ್ಷದ ಚಿತ್ರಣ ಮಾತ್ರ ಕಾಣ್ತದೆ. ಅದರಲ್ಲಿ ನಾವು ಅಲ್ಲಿ ಸ್ಟೇಜಲ್ಲಿ ಕೂತ್ಕೊಳ್ಳೋದು, ನಮಗೆ ಎಲ್ಲಿ ಹೋದ್ರು ಭಾಷಣ ಮಾಡಲಿಕ್ಕೆ ಕೊಡೋದು, ಅಥವಾ ಖುಷಿಯಲ್ಲಿ ಎಲ್ಲರೂ welcome ಮಾಡೋದು, ಗೌರವ ಕೊಡೋದು, ಇದು ಕೇವಲ ಒಂದು ಸಣ್ಣ ಸಣ್ಣ ಚಿತ್ರ ಮಾತ್ರ. ಅದೇ ನಾನು ಯಾವಾಗಲೂ ಹೇಳೋದು, ಮೂವಿ ಪಿಕ್ಚರ್ಗಳನ್ನು ಒಂದು ಶೂಟ್ ಮಾಡಬೇಕಾದ್ರೆ ಪಿಕ್ಚರ್ ಇರೋದು ಮ್ಯಾಕ್ಸಿಮಮ್ 3 ಗಂಟೆ. ಈ 3 ಗಂಟೆ ಪಿಕ್ಚರನ್ನು ಶೂಟ್ ಮಾಡಬೇಕಾದ್ರೆ ಕೆಲವೊಮ್ಮೆ 2-3 ವರ್ಷ, 4-5 ವರ್ಷ ಕೂಡ ತಗೊಳ್ಳೋದು ಉಂಟು. ಅಷ್ಟೊಂದು ಎಫರ್ಟ್ ಆಗಿ ಮಾಡಿದಂತಹ ಚಲನಚಿತ್ರವನ್ನು ಕೇವಲ ನಾವು 3 ಗಂಟೆಯಲ್ಲಿ ನೋಡಿ ಅಂದ್ಕೊಳ್ತೇವೆ, ಎಲ್ಲರ ಎಫರ್ಟ್ ಖಾಲಿ 3 ಗಂಟೆ ಮಾತ್ರ ಅಂತ ನಾವು ಅಂದ್ಕೊಳ್ತೇವೆ. ಆದರೆ ನಿಜವಾಗಿ ನಾನು ಹೇಳ್ಬೇಕಾದ್ರೆ ಈ PDGಗಳ ಅವರ ಸ್ಯಾಕ್ರಿಫೈಸ್, ಅವರ ಡೆಡಿಕೇಶನ್, ಅವರ ಕಮಿಟ್ಮೆಂಟ್, ಅವರ ಇನ್ವಾಲ್ವ್ಮೆಂಟ್, ಇದು ಯಾವುದೇ ವರ್ಡ್ಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗುವಂಥದ್ದಲ್ಲ. ಅಷ್ಟೊಂದು ಅವರು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಕಮಿಟ್ಮೆಂಟ್ ಅವರು ಕೊಟ್ಟಿದ್ದಾರೆ. ಎಷ್ಟೋ ಸಲ ನಾವು ಮನೆಗೆ ಹೋದ್ರೆ ಮನೆಯವರ ಮುಖ ಕೂಡ ನೋಡ್ಲಿಕ್ಕೆ ಸಮಯ ಸಿಗುದಿಲ್ಲ, ಮಕ್ಕಳ ಮುಖ ನೋಡ್ಲಿಕ್ಕೆ ಕೂಡ ಸಮಯ ಸಿಗುದಿಲ್ಲ. ಕೆಲವೊಮ್ಮೆ ಅವರ ಹತ್ರ ಮಾತನಾಡ್ಬೇಕಾದ್ರೆ ನಾವು ಫೋನಲ್ಲಿ ಮಾತ್ರ ಮಾತನಾಡುವಂತ ಪರಿಸ್ಥಿತಿ ಬರ್ತದೆ. ಅಂತಹ ನಾನು ತಾರನಾಥ್ರವರಿಗೆ ಮತ್ತು ಸ್ವರೂಪ ನಿಮ್ಮನ್ನು ಡಿಸ್ಕರೇಜ್ ಮಾಡುವುದಲ್ಲ, ನಾನು ಇದ್ದ ವಿಷಯವನ್ನು ಹೇಳುದು. ಈ ಎಲ್ಲ ಪರಿಸ್ಥಿತಿ ಇರ್ತದೆ.
ಈ ವೇಳೆ ಗವರ್ನರ್ ಅವರನ್ನು ಉಭಯ ಕ್ಲಬ್ಗಳ ಸಲುವಾಗಿ ಗೌರವಿಸಲಾಯಿತು.
ಜಿಲ್ಲಾ ಸಂಪುಟದ ಕಾರ್ಯದರ್ಶಿ ಓಸ್ವಾಲ್ಡ್ ಡಿಸೋಜ, ಕೋಶಾಧಿಕಾರಿ ಸುಧಾಕರ ಶೆಟ್ಟಿ, ಪ್ರಾಂತೀಯ ಅಧ್ಯಕ್ಷರಾದ ರಮಾನಂದ ನೂಜಿಪಾಡಿ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು.
Almost many of these members I know personally very well. ಅವರೆಲ್ಲರಿಗೆ ಶುಭವನ್ನು ಹಾರೈಸ್ತೇನೆ ಮತ್ತು ಈ ಕ್ಲಬ್ ಇನ್ನೂ ಅತ್ಯುತ್ತಮವಾಗಿ ಬೆಳೀಲಿ ಅಂತ ನಾನು ಹೇಳ್ತೇನೆ.
ನಮ್ಮ ಜಿಲ್ಲೆ ಏನು ಮಲ್ಟಿಪಲ್ ಅಲ್ಲಿ ನಂಬರ್ 1 ಸ್ಥಾನಕ್ಕೆ ಏರಿದೆ. ಅವರೊಟ್ಟಿಗೆ ಅವರ ತಂಡದಲ್ಲಿ ಕೆಲಸ ಮಾಡಲು ನನಗೂ ಅತ್ಯಂತ ಹೆಮ್ಮೆ ಎನಿಸಿದೆ. ಎಲ್ರಿಗೂ ಒಂದು ಹೆಮ್ಮೆ ವಿಷಯ. LCFಗೆ ನಂಬರ್ 1 ರೆಕಾರ್ಡ್ ಕಾಂಟ್ರಿಬ್ಯೂಷನ್ ನಮ್ಮ ಜಿಲ್ಲೆ ಕೊಟ್ಟಿದ್ದು ಖಂಡಿತವಾಗಿ ಅವರ ಒಂದು ಏನು ಪ್ರೇರಣೆ, ಮೋಟಿವೇಶನ್ ಖಂಡಿತ ಅದಕ್ಕೆ ಒಂದು ಕಾರಣ.
ಯಾಕಂದ್ರೆ ನಾವು 24 ಗಂಟೆ ಒಟ್ಟಿಗೆ ತಿರುಗ್ತೇವೆ, ಒಟ್ಟಿಗೆ ಮಾಡ್ತೇವೆ, ಏನೋ ನಿದ್ದೆ ಬರುವಾಗ ಏನೇನೋ ಒಂದು ತಮಾಷೆ ಮಾಡ್ಕೊಂಡು ಹೋಗ್ತೇವೆ. ಏನಾದರೂ ನಾಡ್ದು 31ನೇ ತಾರೀಕುವರೆಗೆ ನಿಮ್ಮೊಟ್ಟಿಗೆ ಇದ್ದೇವೆ. ನಿಮ್ಮ ಎಲ್ಲ ಕೆಲಸಗಳಲ್ಲಿ ಏನೋ ಕಾಲು ನೋವಾದರೂ ನಿಮ್ಮ ಕೆಲಸಕ್ಕೆ ಬರ್ತೇವೆ ಅಂತೇಳಿ ನಾನು ನಿಮಗೆ ಆಶ್ವಾಸನೆ ಕೊಡ್ತೇನೆ. ಹಾಗೆ ಈ ಕ್ಲಬ್ಬಿಗೆ ನಾವು ಫಸ್ಟ್ ಏನಲ್ಲ, ನಾನು 2015ರಲ್ಲಿ ನನ್ನ ರಿಟೈರ್ಮೆಂಟ್ ಆದ ನಂತರ ನಾನು ಲಯನ್ಸ್ಗೆ ಸೇರಿದ್ದು. ಅಂದಿನಿಂದ ಒಂದೆರಡು ಸರ್ತಿ ಏನೋ ತಪ್ಪಿಸಿರ್ಬೇಕು, ಅಂದಿನಿಂದ ರೆಗ್ಯುಲರ್ ಆಗಿ ಬರ್ತಾ ಇದ್ದೇವೆ.
ಮಂಗಳಗಂಗೋತ್ರಿ ಮತ್ತು ಮುಡಿಪು ಕ್ಲಬ್ ಎರಡೂ ಕ್ಲಬ್ಗಳು ಬಹುಶಃ ಈ ವರ್ಷ ನನಗೆ ತುಂಬ ಒಳ್ಳೆ ರೀತಿಯ ಸಪೋರ್ಟ್ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ನಡೆದಂತಹ ಸಂಧ್ಯಾ ಪ್ರಾಂತೀಯ ಸಮ್ಮೇಳನದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಚಂದ ಮಾಡುವಲ್ಲಿ ಸಹಕರಿಸಿದಂತಹ ಎರಡೂ ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿ, ಕೋಶಾಧಿಕಾರಿ ಮತ್ತು ಹಿರಿಯ ಕಿರಿಯ ಎಲ್ಲ ಲಯನ್ ಬಂಧುಗಳಿಗೆ RC ನೆಲೆಯಲ್ಲಿ ವೈಯಕ್ತಿಕ ಕೃತಜ್ಞತೆಗಳು.
ಈ ಸಂಸ್ಥೆ ಆತಿಥ್ಯಕ್ಕೆ ಹೆಸರಾದಂತಹ ಸಂಸ್ಥೆ Lions Club ಮಂಗಳಗಂಗೋತ್ರಿ. ಇಂದು ಪ್ರಸಕ್ತ ಸಾಲಿನ ರಾಜ್ಯಪಾಲರ ಭೇಟಿ ಕಾರ್ಯಕ್ರಮದಲ್ಲಿ ಈ ಸಂಸ್ಥೆಯಿಂದ ಪ್ರವರ್ತಿಸಲ್ಪಟ್ಟ Lions Club ಕುರ್ನಾಡನ್ನು ಜೊತೆಗೂಡಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ನಾನು ಎಕ್ಸ್ಟೆನ್ಷನ್ ಚೇರ್ಮನ್ ಆಗಿರುವ ರಾಧಾಕೃಷ್ಣ ರೈ, ರಾಜೇಶ್ ಶೆಟ್ಟಿ ಹಾಗೂ ನಿರಂತರ ಮಾರ್ಗದರ್ಶನವನ್ನು ಈ ಸಂಸ್ಥೆಗೆ ನೀಡುತ್ತಿರುವ ಮಾಜಿ ರಾಜ್ಯಪಾಲರಾದ ದೇವದಾಸ್ ಭಂಡಾರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ನಾವು ಅಂದ್ಕೊಂಡೇ ಇರಲಿಲ್ಲ, ಇದೊಂದು ವಿಶೇಷವಾದ ವಿಭಿನ್ನವಾದ ರೀತಿಯಲ್ಲಿ ಅವರೊಂದು ಕಾನ್ಫರೆನ್ಸ್ ಅನ್ನು ನಡೆಸ್ಕೊಟ್ರು. ಅವ್ರು ಯಾವಾಗಲೂ ಸಿಕ್ಕಿದಾಗ ಹೇಳ್ತಿದ್ರು, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕಂತ ಮನ್ಸುಂಟು, ಮಾಡ್ತೀವಿ ಅಂತ. ಹಾಗೆ ಎಲ್ಲರದ್ದು ಮಾರ್ಗದರ್ಶನ ಇದೆ, ಅವರು ಕೂಡ ಅದಕ್ಕೆ ಸಹ ಒಂದು ಒತ್ತು ಕೊಟ್ಟು ಅದನ್ನ ವಿಶೇಷವಾಗಿ ನಡೆಸಿದ್ದೀರಿ. ನಿಮಗೆ ನಾನು ವಿಶೇಷವಾದ ಅಭಿನಂದನೆಗಳು ನಿಮ್ಮೆಲ್ಲ ನಿಮ್ಮ ತಂಡಕ್ಕೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಈ ವೇಳೆ ನೂತನ ಸದಸ್ಯರನ್ನು ಕ್ಲಬ್ಬಿಗೆ ಸೇರಿಸಲಾಯಿತು. ಮಂಗಳ ಗಂಗೋತ್ರಿಯ ಅಧ್ಯಕ್ಷರಾದ ಆದರ್ಶ ಶೆಟ್ಟಿ, ಕಾರ್ಯದರ್ಶಿ ಶರತ್ರಾಜ್ ಶೆಟ್ಟಿ, ಕೋಶಾಧಿಕಾರಿ ಶೀನ್ ಶೆಟ್ಟಿ, ಮುಡಿಪು ಕ್ಲಬ್ಬಿನ ಅಧ್ಯಕ್ಷರಾದ ಅರುಣ್ ಡಿಸೋಜ, ಕಾರ್ಯದರ್ಶಿ ಭಾಸ್ಕರ್ ಜೋಗಿ ಮುಂತಾದವರು ವೇದಿಕೆಯಲ್ಲಿದ್ದರು. ಮಂಗಳ ಗಂಗೋತ್ರಿಯ ರವೀಂದ್ರ ಹರೇಕಳ ಕಾರ್ಯಕ್ರಮ ನಿರೂಪಿಸಿದರು.